Hello everyone, welcome to R K Study Info YouTube channel. So I hope ಯಾರೆಲ್ಲ ಶಿಕ್ಷಕ ಅಭ್ಯರ್ಥಿಗಳಿದ್ದೀರಾ, ಸೊ ಈ ಒಂದು ಅಧಿಸೂಚನೆಯನ್ನು ನೋಡಿರ್ತೀರಾ. ಸೊ ನೋಡ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈ ಕೆಲವೊಂದು ಸ್ಪೆಸಿಫೈಡ್ ಪೋಸ್ಟ್ಗಳು ಅಂತ ನಾವೇನು ಹೇಳ್ತೇವೆ. ಸೊ ಯಾರೆಲ್ಲ ಶಿಕ್ಷಕರು ಈಗ ಆಲ್ರೆಡಿ ಇದ್ದೀರಾ ಅಥವಾ ಶಿಕ್ಷಕ ಹುದ್ದೆಯಲ್ಲಿ ಅಥವಾ ಕೆಲಸ ಮಾಡ್ತಾ ಇದ್ದೀರಾ, ಸೊ ನಿಮಗೆಲ್ಲ ಗೊತ್ತಿರುತ್ತೆ ಇಂತಹ ಕೆಲವೊಂದು ಪೋಸ್ಟ್ಗಳು. ಸಿ ಆರ್ ಪಿ ಅಂತ ಹೇಳ್ತಾರೆ, ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಅಂತ ಹೇಳ್ತಾರೆ, ಹಾಗೆ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಬಿ ಆರ್ ಪಿ ಅಂತ ಹೇಳ್ತಾರೆ, ತಾಂತ್ರಿಕ ಸಹಾಯಕರು ಟೆಕ್ನಿಕಲ್ ಅಸಿಸ್ಟೆಂಟ್, ಹಾಗೆ ಎಜುಕೇಷನ್ ಕೋಆರ್ಡಿನೇಟರ್, ಹಾಗೆ ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಈ ರೀತಿಯ ಅನೇಕ ಹುದ್ದೆಗಳನ್ನು ತುಂಬಿಕೊಳ್ಳೋದಕ್ಕೆ ಸರ್ಕಾರ ಏನು ಮಾಡ್ತಾ ಇದೆ, ಲಿಖಿತ ಪರೀಕ್ಷೆಯನ್ನು, ರಿಟರ್ನ್ ಎಕ್ಸಾಮನ್ನು ಮಾಡ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಏನು ಮುಂದೆ ಬರುವಂತಹ ನೇಮಕಾತಿಯಲ್ಲಿ ಒಂದು ವೇಳೆ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ, ಶಿಕ್ಷಕರಾಗಿ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ ಈ ರೀತಿಯ ಹುದ್ದೆಗಳನ್ನು ನೀವು ಯಾವ ರೀತಿ ಪಡಿಬೋದು ಅನ್ನೋದ್ರ ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಬಹಳ ನೀಟಾಗಿ ಯಾವೆಲ್ಲ ಹುದ್ದೆಗೆ ಯಾವ ಎಲ್ಲ ಶಿಕ್ಷಕರು ಎಲಿಜಿಬಲ್ ಆಗ್ತಾರೆ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇಲ್ಲಿ ಹೇಳ್ತಾ ಇದ್ದಾರೆ ಕೆಲವೊಂದು ಸ್ಪೆಸಿಫೈಡ್ ಪೋಸ್ಟ್ಗಳಿಗೆ ಲಿಖಿತ ಪರೀಕ್ಷೆ ಮಾಡುವ ಮೂಲಕ ಭರ್ತಿ ಮಾಡ್ತಾ ಇದ್ದೇವೆ. ಸೊ ಇದು ಪ್ರಾಥಮಿಕ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಇವನ್ ಈ ಒಂದು ಹೆಡ್ ಮಾಸ್ಟರ್ ಲೆವೆಲ್ನ ಪೋಸ್ಟ್ಗಳಾಗಿರ್ತವೆ. ಪ್ರೈಮರಿ ಲೆವೆಲ್ನ ಪೋಸ್ಟ್ಗಳು ಅಂದರೆ ಪ್ರೈಮರಿ ಟೀಚರ್ಸ್ ಲೆವೆಲ್ನ ಪೋಸ್ಟ್ಗಳು, ಹೈಸ್ಕೂಲ್ ಟೀಚರ್ಸ್ ಲೆವೆಲ್ನ ಪೋಸ್ಟ್ಗಳು, ಹಾಗೆ ಇವನ್ ಹೆಡ್ ಮಾಸ್ಟರ್ ಲೆವೆಲ್ನ ಪೋಸ್ಟ್ಗಳು ಸ್ಪೆಸಿಫೈಡ್ ಪೋಸ್ಟ್ಗಳಾಗಿ ಸರ್ಕಾರ ಏನು ಮಾಡ್ತಾ ಇದೆ, ರಿಕ್ರೂಟ್ಮೆಂಟ್ ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಪೋಸ್ಟ್ಗಳನ್ನು ತುಂಬುವಂತಹ ಬಹಳ ಮುಖ್ಯವಾಗಿರುವಂತಹ ಉದ್ದೇಶವನ್ನು ನಿಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು, ಶಾಲಾ ವಯೋಮಾನದ ಮಕ್ಕಳ ಸಾರ್ವತ್ರಿಕ ದಾಖಲಾತಿ ಯಾವ ಥರ ನಡೀತಾ ಇದೆ, ಹಾಗೆ ಡ್ರಾಪ್ಔಟ್ ದರ ಯಾವ ಥರ ಇದೆ, ಶಾಲೆಯಲ್ಲಿ ಉಳಿವಿಕೆಯನ್ನು ಸಾಧಿಸುವುದಲ್ಲದೆ ಈ ಒಂದು ಶಾಲೆಗಳ ಗುಣಮಟ್ಟವನ್ನು ಯಾವ ಥರ ಸುಧಾರಿಸಬೇಕಾಗತ್ತೆ, ಹಾಗೆ ಸರ್ಕಾರ ಕೊಡುವಂತಹ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ಬೇಕಾಗತ್ತೆ, ಹಾಗೆ ಈ ಒಂದು ಕ್ವಾಲಿಟಿಯನ್ನು ಅಶೂರೆನ್ಸ್ ಮಾಡಬೇಕಾಗತ್ತೆ. ಬಹಳ ರೂಟ್ ಲೆವೆಲ್ಲಿಂದ ಸರ್ಕಾರ ಕೊಡುವಂತಹ ಬೇರೆ ಬೇರೆ ಸವಲತ್ತುಗಳು ಏನಿರ್ತವೆ ವಿದ್ಯಾರ್ಥಿಗಳಿಗೆ ಹಾಗೆ ಶಿಕ್ಷಣ ಡಿಪಾರ್ಟ್ಮೆಂಟಿಗೆ, ಸೊ ಅದನ್ನು ಅನುಷ್ಠಾನ ಮಾಡೋದು, ಉಸ್ತುವಾರಿ ಮಾಡೋದು, ಗೈಡೆನ್ಸ್ ಮಾಡೋದು, ಈ ಥರ ಬಹಳ ಮುಖ್ಯವಾಗಿರುವಂಥ ಕೆಲಸಗಳು ಇರ್ತವೆ. ಸೊ ಅಂತಹ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಲು ಏನು ಮಾಡ್ತಾ ಇದೆ ಸರ್ಕಾರ, ಈ ಒಂದು ಉಸ್ತುವಾರಿ ಅಧಿಕಾರಿ, ಈ ಸೂಪರ್ವೈಸರ್ ಆಫೀಸರ್ ಅಥವಾ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡ್ಕೊಳ್ತಾ ಇದೆ. ಸೊ ಈ ಸಲ ಏನು ಮಾಡ್ತಾ ಇದೆ ಅಂತ ಹೇಳಿ ನೋಡೋದಾದ್ರೆ, ಲಿಖಿತ ಪರೀಕ್ಷೆಗಳನ್ನು ನಡೆಸುವ ಮೂಲಕ ಇಂತಹ ಹುದ್ದೆಗಳನ್ನು ತುಂಬ್ತಾ ಇದ್ದಾರೆ. ಸೊ ಈ ರೀತಿ ಏನು ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಸಿ ಇ ಟಿಯನ್ನು ಫೇಸ್ ಮಾಡಿ ಏನು ಈ ಒಂದು ಹುದ್ದೆಗಳನ್ನು ಪಡೀತಾರೆ. ಸೊ ಅವರ ಅವಧಿ ಏನಿರುತ್ತೆ, ಐದು ವರ್ಷಗಳ ಅವಧಿಗೆ ಅವರ ಸರ್ವಿಸ್ನ ಪಡೆದುಕೊಳ್ತಾರೆ. ಹಾಗೆಯೇ ಈ ರೀತಿ ಐದು ವರ್ಷ ಪೂರ್ಣಗೊಂಡ ನಂತರ ಯಾವ ರೀತಿ ಬೇರೆ ಟೀಚರ್ಸ್ಗೆ ನಿಯಮಗಳ ಅನುಸಾರ ಈ ಒಂದು ಕೌನ್ಸಿಲಿಂಗ್ಗಳ ಮೂಲಕ ಬೇರೆ ಶಾಲೆಗಳಿಗೆ ನಿಯುಕ್ತಿ ಮಾಡ್ತಾರೋ ಸೇಮ್ ಅದೇ ರೀತಿಯಾಗಿರುವಂತಹ ಒಂದು ಕೌನ್ಸಿಲಿಂಗ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಹಾಗಾದರೆ ಸಿ ಇ ಟಿ ಯಾವ ಥರ ಇದೆ ಅನ್ನೋದನ್ನ ನೋಡೋಣ ಮೊಟ್ಟ ಮೊದಲನೇದಾಗಿ. ಸೊ ನೋಡ್ತಾ ಇರ್ಬೋದು ಹುದ್ದೆಗಳ ವಿವರ, ಯಾವೆಲ್ಲ ಹುದ್ದೆಗಳು ಇದಾವೆ ಅನ್ನೋದನ್ನ ಕ್ವಿಕ್ ಆಗಿ ನಿಮಗೆ ಹೇಳೋದಾದ್ರೆ, ಈ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಲೆವೆಲ್ನ ಅಧಿಸೂಚಿತ ಹುದ್ದೆಗಳು ಯಾವ್ಯಾವ ಇದಾವೆ. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು ಸಿ ಆರ್ ಪಿ ಅಂತ ಹೇಳ್ತಾರೆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು B R P, technical assistant ಪ್ರಾಥಮಿಕ ಅಂತೇಳಿ ಹೇಳ್ತಾರೆ. ಹಾಗೆಯೇ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರು ಹೆಡ್ ಮಾಸ್ಟರ್ ಲೆವೆಲ್ನ ಹುದ್ದೆಗಳು ಶಿಕ್ಷಣ ಸಂಯೋಜಕರು ಅಂತೇಳಿ ಕರೀತಾರೆ. ಹಾಗೆ ಪ್ರೌಢಶಾಲಾ ಸಹ ಶಿಕ್ಷಕರು ನೀವಾಗಿದ್ರೆ ಅದಕ್ಕೆ ತತ್ಸಮನಾಗಿರುವಂತಹ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಶಿಕ್ಷಣ ಸಂಯೋಜಕರು, ತಾಂತ್ರಿಕ ಸಹಾಯಕರು. ಹಾಗೆಯೇ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಲೆವೆಲ್ನ ಹುದ್ದೆಗಳು ನೋಡ್ತಾ ಇರ್ಬೋದು. ಈ ಒಂದು ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ, ಸಂಯೋಜನಾ ಸಮನ್ವಯ ಅಧಿಕಾರಿ, ಸಮಗ್ರ ಶಿಕ್ಷಣ, ಹಾಗೆ ವಿಷಯ ಪರಿವೀಕ್ಷಕರು, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಅಂತ ನಾವೇನು ಹೇಳ್ತೇವೆ, ಇನ್ಸ್ಪೆಕ್ಟರ್ ಅವರು, ಹಾಗೆ ಸಹಾಯಕ ನಿರ್ದೇಶಕರು, ಎಸ್ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಎನ್ನುವಂಥ ಯೋಜನೆಯ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಹುದ್ದೆಗಳು. ಸೊ ಈ ಎಲ್ಲ ಹುದ್ದೆಗಳಿಗೆ ಸಿ ಇ ಟಿ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮಗೆ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು ಇದೇ ಒಂದು ಅಧಿಸೂಚನೆಯಲ್ಲಿ ಅನುಬಂಧ ಟು ಅನಕ್ಷರ ಟೂ ಅಲ್ಲಿ ಬಹಳ ನೀಟಾಗಿ ಹೇಳಿದ್ದಾರೆ. ಇವರೇನ್ ಮಾಡ್ತಾರಂತೆ, ನಿರ್ದಿಷ್ಟಪಡಿಸಿದ ಹುದ್ದೆಗಳ ಅಂತಿಮ ಅರ್ಹತಾ ಪಟ್ಟಿಯನ್ನ ಎರಡ್ನೂರು ಅಂಕಗಳಿಗೆ ನಿಗದಿಪಡಿಸಲಾಗಿದೆ. ಹಾಗಾದ್ರೆ ಎರಡ್ನೂರು ಅಂಕಕ್ಕೆ ಏನೆಲ್ಲ ಸಬ್ಜೆಕ್ಟ್ಸ್ಗಳು ಅದರೊಳಗಡೆ ಇರ್ತವೆ, ಸೊ ಪರೀಕ್ಷೆಯ ವಿಧಾನ ಮತ್ತೆ ಅಂಕಗಳನ್ನು ನಿಮಗೆ ಹೇಳೋದಾದ್ರೆ, ಲಿಖಿತ ಪರೀಕ್ಷೆ ಪತ್ರಿಕೆ ಒಂದು ಎಂಬತ್ತೈದು ಮಾರ್ಕ್ಸ್ ಇರುತ್ತೆ. ಹಾಗೆ ಲಿಖಿತ ಪರೀಕ್ಷೆ ಪತ್ರಿಕೆ ಎರಡು written exam paper two, so ಅದಕ್ಕೂ ಸಹ ಎಂಬತ್ತೈದು ಮಾರ್ಕ್ಸ್ ಇರುತ್ತೆ. ಅಭ್ಯರ್ಥಿಗಳ ಒಂದು ವಿದ್ಯಾರ್ಹತೆಗೆ ಒಂದು ವೇಳೆ ಫಾರ್ ಎಕ್ಸಾಂಪಲ್ ಪ್ರೈಮರಿ ಟೀಚರ್ ಇರ್ತಾರೆ, ಪಿ ಜಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ, U G C NET clear ಮಾಡ್ಕೊಂಡಿರ್ತಾರೆ, ಕೆ ಸೆಟ್ ಮಾಡ್ಕೊಂಡಿರ್ತಾರೆ, ಅಂತಹ ಒಂದು ವಿದ್ಯಾರ್ಹತೆ ಜಾಸ್ತಿ ವಿದ್ಯಾರ್ಹತೆ ಇತ್ತು ಅಂತಂದರೆ ಅದಕ್ಕೆ ಮ್ಯಾಕ್ಸಿಮಮ್ ಟ್ವೆಂಟಿ ಪಾಯಿಂಟ್ಸ್ಗಳನ್ನು ಕೊಡಲಾಗುತ್ತೆ. ಹಾಗೆ ಏನು ಇಷ್ಟು ವರ್ಷ ಅವರು ಏನು ವರ್ಕ್ ಮಾಡಿರ್ತಾರೆ, ಮಿನಿಮಮ್ ಐದು ವರ್ಷ ಅಂತ ಹೇಳಿದ್ದಾರೆ. ಸೊ ಏನು ವರ್ಕ್ ಮಾಡಿರ್ತಾರೆ ಅದಕ್ಕೂ ಸಹ ಏನಾಗಿರುತ್ತೆ, ಒಂದು ಹತ್ತು ಅಂಕಗಳನ್ನು ನೀಡಲಾಗುತ್ತೆ. ಸೊ ಓವರಾಲ್ ಆಗಿ ಟೂ ಹಂಡ್ರೆಡ್ ಈ ಒಂದು ಪಾಯಿಂಟ್ಗಳಿಗೆ ಎಕ್ಸಾಮ್ ಹಾಗೆ ಅವರು ನಿಗದಿಪಡಿಸಿರುವಂತಹ ವಿದ್ಯೆ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿತ್ತು ಅಂತಂದರೆ, ಎಕ್ಸ್ಪೀರಿಯನ್ಸ್ ಹೊಂದಿತ್ತು ಅಂತಂದರೆ ಈ ರೀತಿಯ ಒಂದು ಎ ಪಿ ಐ ಅಂತ ಹೇಳ್ತಾರೆ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ನ ಮಾಡಿ ಅಪಾಯಿಂಟ್ಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆಯೇ ನೋಡಿ, ಲಿಖಿತ ಪರೀಕ್ಷೆ ಯಾವ ರೀತಿ ಇರುತ್ತೆ, ಎಷ್ಟು ಅಂಕ ಗಳಿಸಬೇಕು, ಪ್ರತಿಯೊಂದನ್ನ ಇವರು ಕೊಟ್ಟಿದ್ದಾರೆ. ಇದು ತುಂಬ ಡೀಟೇಲ್ ಆಗಿದೆ. ಸೊ ಇದರ ಒಂದು ಪಿ ಡಿ ಎಫ್ನ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಸೊ ಸಿ ಆರ್ ಪಿಗೆ, ಬಿ ಆರ್ ಪಿಗೆ ಹಾಗೆ ಪ್ರತಿಯೊಂದು ಲೆವೆಲಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನೋಡಿ, ಪ್ರಾಥಮಿಕ ಶಿಕ್ಷಕರ ತತ್ಸಮಾನ ವೃಂದದ ಶ್ರೇಣಿಗೆ C R P, B R P, ಹಾಗೆ ಸಿ ಇ ಸಿ ಒ ಅಂತ ಎಜುಕೇಷನ್ ಕೋಆರ್ಡಿನೇಟರ್ ಆಫೀಸರ್. ಸೊ ನೋಡ್ತಾ ಇರ್ಬೋದು, ಪೇಪರ್ ಒನ್ನಿಗೆ ಏನು ಸಿಲೆಬಸ್ ಇದೆ, ಪೇಪರ್ ಟೂಗೆ ಏನು ಸಿಲೆಬಸ್ ಇದೆ, ಹಾಗೆ ಪ್ರೌಢಶಾಲಾ ಶಿಕ್ಷಕರ ತತ್ಸಮಾನಿ ಶ್ರೇಣಿ, ಹಾಗೆಯೇ ಈ ಒಂದು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ತತ್ಸಮಾನ ಶ್ರೇಣಿ ಬಿ ಗುಂಪು, ನೋಡಿ ಗ್ರೂಪ್ ಬಿ ವೃಂದದ ಹುದ್ದೆಗಳು. ಸೊ ಇವೆಲ್ಲ ನಿಮಗೆ ಏನೆಲ್ಲ ಓದ್ಕೋಬೇಕು ಪ್ರತಿಯೊಂದನ್ನು ಏನು ಮಾಡಿದ್ದಾರೆ, ಒಂದು ಡೀಟೇಲ್ ಆಗಿರುವಂಥ ಅಧಿಸೂಚನೆಯನ್ನು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ.
ಹಾಗೆಯೇ ಯಾವ ಒಂದು ದಿನಾಂಕಕ್ಕೆ ಅರ್ಜಿಯನ್ನು ಹಾಕ್ಬೋದು, ಹಾಗೆ ರಿಟನ್ ಎಕ್ಸಾಮ್ನ ಡೇಟ್ ಯಾವಾಗಿರುತ್ತೆ ಅದನ್ನು ಒಂದ್ಸಲ ಹೇಳ್ತೇವೆ. ಜೊತೆಗೆ ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು ಅನ್ನೋದನ್ನು ಹೇಳಿ ಈ ವಿಡಿಯೋನ ಮುಗಿಸೋಣ. ಸೊ ನೋಡ್ತಾ ಇರ್ಬೋದು ವೇಳಾಪಟ್ಟಿ. ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಅಥವಾ ಈ ಒಂದು ಮುಖ್ಯ ಶಿಕ್ಷಕರ ತತ್ಸಮಾನ ವೃಂದದ ಹುದ್ದೆಗಳಿಗೆ ಏನೆಲ್ಲ ಈ ಒಂದು ಇಂಪಾರ್ಟೆಂಟ್ ಟೈಮ್ ಟೇಬಲ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು ಈ ಒಂದು ಅಧಿಸೂಚನೆಯನ್ನು ಹೊರಡಿಸೋದು ಈಗ ಆಲ್ರೆಡಿ ಹೊರಡಿಸಿದ್ದಾರೆ. ಏನು ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆಯಾಗಿದೆ. ಹಾಗೆಯೇ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕೋದಕ್ಕೆ ನೋಡ್ತಾ ಇರ್ಬೋದು ಹನ್ನೆರಡು ಮೇನಿಂದ ಹಿಡ್ಕೊಂಡು ಇಪ್ಪತ್ತಾರು ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿಯನ್ನು ಹಾಕೋದಕ್ಕೆ ಟೈಮನ್ನು ಕೊಟ್ಟಿರ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ರಿಟರ್ನ್ ಎಕ್ಸಾಮ್ ಏನಿದೆ, ಎರಡುನೂರು ಅಂಕದ ಏನು ರಿಟರ್ನ್ ಎಕ್ಸಾಮ್ನ ನಾವು ನೋಡಿದ್ವಿ. ಸೊ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಲಿಖಿತ ಪರೀಕ್ಷೆ ಆ ಒಂದು ತತ್ಸಮಾನ ವೃಂದದ ಹುದ್ದೆಗಳು C R P, B R P, assistant technical officer, so ಇಂತಹ ಒಂದು ಹುದ್ದೆಗಳಿಗೆ ನೋಡ್ತಾ ಇರ್ಬೋದು ಎಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತುವರೆಯಿಂದ ಹನ್ ಒಂದು ಗಂಟೆ ತನಕ ನಿಮ್ಮ ಎಕ್ಸಾಮ್ಸ್ಗಳು ಇರ್ತವೆ. ಹಾಗೆಯೇ ಲಿಖಿತ ಪರೀಕ್ಷೆ ಪತ್ರಿಕೆ ಟು ಒನ್ಸ್ ಅಗೇನ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ನೋಡ್ತಾ ಇರ್ಬೋದು ಎಂಟನೇ ತಾರೀಕು ಅದೇ ದಿನ ಮಧ್ಯಾಹ್ನ ಎರಡರಿಂದ ನಾಲ್ಕೂವರೆವರೆಗೆ ನಿಮ್ಮ ಎಕ್ಸಾಮ್ಸ್ಗಳು ಇರ್ತವೆ. ಹಾಗೆ ಲಿಖಿತ ಪರೀಕ್ಷೆ ಪತ್ರಿಕೆ ಎರಡು ಏನು ಬಿ ಆರ್ ಪಿ ಶಿಕ್ಷಣ ಸಂಯೋಜಕರು ಅಂತಹ ಹುದ್ದೆಗಳೇನಿದ್ದಾವೆ, ಸೊ ನೆಕ್ಸ್ಟ್ ಡೇ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಹಾಗೆ ಎಸ್ ಕ್ರಮವಾಗಿ ನಿಮ್ಮ ಬೆಳಗ್ಗೆ ಮತ್ತು ಮಧ್ಯಾಹ್ನ ಪೇಪರ್ಗಳು ನಡೀತವೆ. ಹಾಗೆಯೇ ಮುಖ್ಯ ಶಿಕ್ಷಕರ ವೃಂದಕ್ಕೆ ಲಿಖಿತ ಪರೀಕ್ಷೆ ಪತ್ರಿಕೆ ಒಂದು, ಪತ್ರಿಕೆ ಎರಡು ನೋಡ್ತಾ ಇರ್ಬೋದು ಎಂಟು ಮತ್ತು ಒಂಬತ್ತನೇ ತಾರೀಕಿಗೆ ಕ್ರಮವಾಗಿ. ಹಾಗೆ ಎಸ್ ಲಿಖಿತ ಪರೀಕ್ಷೆ ನೋಡಿ ಒಂದು, ಎರಡು, ಮೂರು, ನಾಲ್ಕು ನಾಲ್ಕು ಲಿಖಿತ ಪರೀಕ್ಷೆಗಳು ಹತ್ತನೇ ತಾರೀಕುವರೆಗೆ, ಐದು ಲಿಖಿತ ಪರೀಕ್ಷೆಗಳು ಹತ್ತನೇ ತಾರೀಕುವರೆಗೆ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆಯೇ ರಿಸಲ್ಟ್ ಯಾವಾಗ ಅನೌನ್ಸ್ಮೆಂಟನ್ನು ಮಾಡ್ತಾರೆ, ಪರೀಕ್ಷೆಯಲ್ಲಿ ಗಳಿಸಿದ ಅಂಕ ಮತ್ತು ಆಂತರಿಕ ಅಂಕಗಳನ್ನು ಒಳಗೊಂಡಂತೆ ಫಲಿತಾಂಶ ಪ್ರಕಟಣೆ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಿಮ ಒಂದು ಫಲಿತಾಂಶ ಆಗುತ್ತೆ. ಹಾಗೆಯೇ ಅದಾದಮೇಲೆ ಫೈನಲಿ ಯಾರೆಲ್ಲ ಈ ರೀತಿ ಏನು ಅಪಾಯಿಂಟನ್ನು ಹೊಂದಿದ್ದೀರಾ, ಸೊ ನಿಮಗೆ ಸ್ಥಳ ನಿಯುಕ್ತಿಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಸೊ ಪ್ರತಿಯೊಂದನ್ನು ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಹಾಗೆಯೇ ಈ ಒಂದು ಪ್ರಾಥಮಿಕ ತತ್ಸಮಾನ ವೃಂದದ ಹುದ್ದೆಗಳು, ಹಾಗೆ ಪ್ರೌಢಶಾಲಾ ತತ್ಸಮಾನ ವೃಂದದ ಹುದ್ದೆಗಳು, ಹಾಗೆ ಮುಖ್ಯೋಪಾಧ್ಯಾಯರ ತತ್ಸಮಾನ ವೃಂದದ ಹುದ್ದೆಗಳಿಗೆ ಏನೆಲ್ಲ ಕಾಮನ್ ಆಗಿರುವಂತಹ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇದಾವೆ ಅನ್ನೋದನ್ನು ಕ್ವಿಕ್ ಆಗಿ ಹೇಳೋದಾದ್ರೆ, ಸೊ ಖಾಯಂ ಪೂರ್ವ ಸೇವಾ ತರಬೇತಿಯನ್ನು ಬಹಳ ತೃಪ್ತಿಕರವಾಗಿ ಘೋಷಣೆ ಆಗಿರಬೇಕು. ಅಂದರೆ ಪ್ರೊಬೇಷನರಿ ಪೀರಿಯಡ್ ಅಂತ ನಾವೇನು ಹೇಳ್ತೇವೆ, ಸೊ ಅದು ಸ್ಯಾಟಿಸ್ಫ್ಯಾಕ್ಟರಿ ಆಗಿರಬೇಕು, ಯಾವುದೇ ರೀತಿ ರಿಮಾರ್ಕ್ಗಳೆಲ್ಲ ಇರಬಾರ್ದು. ಹಾಗೆ ವಯೋಮಿತಿ ಫಿಫ್ಟಿ ಫೈವ್ ಇಯರ್ಸ್ನ ಒಳಗಡೆ ಇರಬೇಕಾಗುತ್ತೆ, ಏಜ್ ಐವತ್ತೈದು ವರ್ಷದ ಒಳಗಡೆ ಇರಬೇಕಾಗುತ್ತೆ. ಪ್ರಾಥಮಿಕ ವಿಭಾಗದ ಶಿಕ್ಷಣ ಸಂಯೋಜಕ ಹುದ್ದೆಯ ಗರಿಷ್ಠ ವಯೋಮಿತಿ ಐವತ್ತೇಳು ವರ್ಷ. ಸೊ ಈ ಒಂದು ಪೋಸ್ಟ್ಗೆ ಮಾತ್ರ ಐವತ್ತೇಳು ವರ್ಷ ವಯೋಮಾನ ಮೀರಿರಬಾರ್ದು ಅಂತ ಹೇಳಿದ್ದಾರೆ. ಹಾಗೆಯೇ ವಿಷಯ ಪರಿವೀಕ್ಷಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಹ ಆಯಾ ವಿಷಯದ ಸರ್ಕಾರಿ ಪ್ರೌಢಶಾಲಾ ಶಾಲೆಗಳಲ್ಲಿ, ಡಯಟ್ಗಳಲ್ಲಿ ಮುಖ್ಯ ಶಿಕ್ಷಕರ ಅಥವಾ ತತ್ಸಮಾನ ವೃಂದದ ಕನಿಷ್ಠ ಹತ್ತು ವರ್ಷಗಳಿಗೆ ಕಡಿಮೆ ಇಲ್ಲದಂತೆ ಬೋಧನಾ ಅನುಭವವನ್ನು ಹೊಂದಿರಬೇಕಾಗುತ್ತೆ. ಇದು ಯಾವುದಕ್ಕೆ? ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅಂತ ನಾವೇನು ಕರಿತೇವೆ ಅಂತಹ ಹುದ್ದೆಗಳಿಗೆ. ಅಭ್ಯರ್ಥಿಯು ಪ್ರಸ್ತುತ ಹುದ್ದೆ ಅಥವಾ ಸ್ಥಳದಲ್ಲಿ ಕನಿಷ್ಠ ಮೂರು ವರ್ಷಗಳ ಸೇವೆಯನ್ನು ಪೂರೈಸಿರಬೇಕು.
ಈ ಹಿಂದೆ ನಿರ್ದಿಷ್ಟಪಡಿಸಿದಂತಹ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಿ ಶಾಲೆಗೆ ಹಿಮ್ಮುಖ ವರ್ಗಾವಣೆಗೊಂಡು ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಕನಿಷ್ಠ ಐದು ವರ್ಷ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗಿರ್ತಾರೆ. ಸೊ ಇದೊಂದು ಬಹಳ ಆಯ್ತಾ ನಿಮಗೆ ಒಂದು ಮಾಹಿತಿ ನೀಡುವಂಥ ವಿಡಿಯೋ ಆಗಿತ್ತು. ಸೊ ಮುಂದೆ ನೀವು ಒಂದು ವೇಳೆ ಶಿಕ್ಷಕರಾಯಿತು ಅಂತಂದ್ರೆ ಯಾವೆಲ್ಲ ಹುದ್ದೆಗಳನ್ನು ಪಡ್ಕೊಂಡ್ರೆ ಯಾವೆಲ್ಲ ಅಧಿಕಾರಿಗಳಾಗೋದಕ್ಕೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಅಧಿಕಾರಿಗಳಾಗೋದಕ್ಕೆ ನಿಮಗೆ ಚಾನ್ಸಸ್ ಇದೆ. ಸೊ ನೋಡ್ತಾ ಇರ್ಬೋದು, ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರಿಗೆ, ಹಾಗೆ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಿಗೆ, ಹಾಗೆ ಹಿರಿಯ ಶಿಕ್ಷಕರಿಗೆ, ಪ್ರೌಢಶಾಲಾ ಸಹ ಶಿಕ್ಷಕರಿಗೆ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ ಈ ರೀತಿಯ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಕೆಲವೊಂದು ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಸೊ ನಾಳೆ ನೀವು ರಿಕ್ರೂಟ್ಮೆಂಟ್ನಲ್ಲಿ ಟೀಚರ್ಸ್ಗಳಾದಾಗ ಇದೇ ರೀತಿಯಾಗಿರುವಂತಹ ಮಾನದಂಡಗಳಿರ್ತವೆ. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡಿಕೊಂಡು ತಯಾರಿಯನ್ನು ಮಾಡ್ಬೋದು ಅಂತ ಹೇಳ್ತಾ thank you for listening. ಇದು ಡೀಟೇಲ್ ಆಗಿರುವಂತಹ ನೋಟಿಫಿಕೇಶನ್ ಏನಿದೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ, ಅಥವಾ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಇದನ್ನು ಪಿ ಡಿ ಎಫ್ನ ನೀವು ಪಡಿಬೋದು. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.